ಆತ್ಮೀಯ ವೀಕ್ಷಕರೇ, ನಾನು ಬಾರ್ಕೂರಿಂದ ಬೆಂಗಳೂರಿಗೆ ಬಂದಿದ್ದೇನೆ. ಬೆಂಗಳೂರಲ್ಲೊಂದು ಕಾರ್ಯಕ್ರಮವಿದೆ. ಜಯಶ್ರೀ ಅಮ್ಮ ಅವರ ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮಕ್ಕಾಗಿ ಬಂದಿದ್ದೇನೆ. ಈಗ ವಿದ್ಯಾಪೀಠ ಬಸ್ ಸ್ಟ್ಯಾಂಡ್ನಲ್ಲಿದ್ದೇನೆ. ಇನ್ನೇನು ನನ್ನ ಬ್ರದರ್ ಶ್ರೀನಿಧಿ ಅವರು ಬರಲಿಕ್ಕಿದ್ದಾರೆ. ಬಂದ ಕೂಡಲೇ ಅವ್ರ ಜೊತೆ ಹೋಗಿ ಫ್ರೆಶ್ ಆಗಿ ಆಮೇಲೆ ಜಯಶ್ರೀ ಅಮ್ಮ ಅವರ ಮನೆಗೆ ಹೋಗಲಿಕ್ಕಿದೆ. ಎಲ್ಲರಿಗೂ ಬೆಂಗಳೂರಿಗೆ ಸ್ವಾಗತ. ನಮಸ್ತೆ ಆತ್ಮೀಯರೇ, ನಾನು ಬೆಂಗಳೂರಿನ ಶ್ರೀನಗರದಲ್ಲಿದ್ದೇನೆ. ಅಂದರೆ ನಾನು ವಿದ್ಯಾಪೀಠದಲ್ಲಿ ಇಳಿದು ನಮ್ಮ ಬ್ರದರ್ ಆಗಿರ್ತಕ್ಕಂಥ ಶ್ರೀನಿಧಿ ಶಾಸ್ತ್ರಿಯವರ ಇಲ್ಲಿಗೆ ಮನೆಗೆ ಬಂದು ಅಲ್ಲಿ ಫ್ರೆಶ್ ಆಗಿ ಇನ್ನೇನು ಜಯಶ್ರೀ ಅಮ್ಮ ಅವರ ಮನೆಗೆ ಹೊರಡಬೇಕು. ಆ ನಿಟ್ಟಿನಲ್ಲಿ ಒಂದು ಟಿಫಿನ್ ಮಾಡಿ ಹೋಗಲಿಕ್ಕಿದೆ. ಹಾಗೆ ಬೆಂಗಳೂರು ಇಂದಿಡೀ ಬೆಂಗಳೂರಲ್ಲೇ ಇರ್ತೇನೆ. <laughs> ಹಾಗೆ ಗೀತಾ ಪ್ರೀತಿ ಕಾರ್ಯಕ್ರಮಕ್ಕೆ ಬಂದೇನೆ. ಎಲ್ಲರಿಗೂ ಶುಭೋದಯ, ಗುಡ್ ಮಾರ್ನಿಂಗ್. ಸುತ್ತಮುತ್ತ ಎಲ್ಲ ಮನೆಗಳು ನೋಡಿ, ನಮ್ಮೂರಲ್ಲಿ ಹೀಗೆ ನಿಮಗೆ ಕಾಣಲಿ ಸಿಗೋದಿಲ್ಲ ಖಂಡಿತವಾಗಿ. ಸುತ್ತಮುತ್ತ ಎಲ್ಲ ಮನೆ. ಆತ್ಮೀಯ ವೀಕ್ಷಕರೇ, ನಾವು ಹೊರಟಿದ್ದೇವೆ ಬೆಂಗಳೂರಿಂದ ಶ್ರೀನಿಧಿಯವರ ಮನೆಯಿಂದ. ನನ್ನ ಜೊತೆ ಇದ್ದಾರೆ ಶ್ರೀನಿಧಿ ಶಾಸ್ತ್ರಿಯವರು. ಅವರ ಮನೆಯಿಂದ ನಾವು ಜಯಶ್ರೀ ಅಮ್ಮನ ಮನೆಗೆ ಹೋಗ್ತೇವೆ. ನನ್ನನ್ನು ಅಲ್ಲಿಗೆ ಡ್ರಾಪ್ ಮಾಡ್ತಾರೆ. ನಮ್ಮ ಬ್ರದರ್ ಶ್ರೀನಿಧಿ, ನಮ್ಮ ಮನೆಯ ಮುಂಭಾಗ ಭಾಸ್ಕರ ಶಾಸ್ತ್ರಿಗಳ ಮಗ ಶ್ರೀನಿಧಿ ಅವರು, ಅವರ ಮನೆಯಲ್ಲಿ ಬಂದಿದ್ದೇನೆ. ಹಾಗೆ ಈಗ ಜಯಶ್ರೀ ಅಮ್ಮನ ಮನೆಗೆ ಹೊರಟಿದ್ದೇವೆ. ಇಲ್ಲಿ ಹೆಲ್ಮೆಟ್ ಕಡ್ಡಾಯ, ಇಬ್ಬರಿಗೂ ಹೆಲ್ಮೆಟ್ ಬೇಕು. ಹಿಂದೆ ಕೂತರು ಬೇಕು, ಮುಂದೆ ಕೂತರು ಹೆಲ್ಮೆಟ್ ಬೇಕು. <laughs> ಹಾಗೆ ಇವರೊಂದು ಹೆಲ್ಮೆಟ್ ನನಗೆ ನೀಡಿದ್ದಾರೆ. Thank you Srinidhi ಅವರು, ಒಳ್ಳೆಯ ರೀತಿ ಉಪಚಾರ ಮಾಡಿದ್ದಾರೆ. ಚಪಾತಿ ಗಸಿ ಎಲ್ಲ ಮಾಡಿ ಭಾಳ ಹೊಟ್ಟೆ ತುಂಬಿತ್ತು ಈಗ, <laughs> ಖುಷಿ ಆಯಿತು ಶ್ರೀನಿಧಿ.
ಹೌದು, thank you, thank you ಬಂದಿದ್ದಕ್ಕೆ thanks.
Thank you. ಹೊರಡುವ ನಾವು. ಆಗಲಿ ಆಗಲಿ, thank you thank you. ಹೋಗುವ ನಾವು ಅಲ್ಲಿಗೆ ಹೋಗುವ, ಜಯಶ್ರೀ ಅಮ್ಮನವರ ಮನೆಗೆ ಹೊರಟಿದ್ದೇವೆ. ವೀಕ್ಷಕರೇ, ಇದು ಬೆಂಗಳೂರು ಪೇಟೆ ನೋಡಿ ಯಾವ ಥರ ಇದೆ. ಇದು ಬೆಳಿಗ್ಗೆ ಆದ್ದರಿಂದ ಸ್ವಲ್ಪ ಜನ ಕಡಿಮೆ ಇದ್ದಾರೆ, ಇಲ್ಲದ್ರೆ ಟ್ರಾಫಿಕ್ ಜಾಮ್ ಜೋರು ಇರ್ತಿತ್ತು.
ಬೆಂಗಳೂರು ಟ್ರಾಫಿಕ್ ನೋಡಿ ಹೇಗಿದೆ ನೋಡಿ. ಬೆಂಗಳೂರು ಟ್ರಾಫಿಕಲ್ಲಿ ಇದ್ದೇವೆ ನಾವು. <laughs> ಏನಿದೆ ಮತ್ತೆ ನಾನು ಇಬ್ಬರು ಇದ್ದೇವೆ ನೋಡಿ. ಬೆಂಗಳೂರಿನಲ್ಲಿ ಕುಂದಾಪುರದ ಹೈಕಳು, <laughs> ಕುಂದಾಪುರ ಹೈಕಳು ಬೆಂಗಳೂರಲ್ಲಿ.
ಕುಂದಾಪುರ ಹೈಕಳು ಬೆಂಗಳೂರಲ್ಲಿ.
<laughs> ಪುನೀತ್ ರಾಜ್ಕುಮಾರ್ ರಸ್ತೆ. ನಾವೀಗ ಪುನೀತ್ ರಾಜ್ಕುಮಾರ್ ರಸ್ತೆಯಲ್ಲಿ ಹೋಗ್ತಿದ್ದೇವೆ.
ಎಲ್ಲ.
ನಾವು ಜಯಶ್ರೀ ಅಮ್ಮ ಮ್ಯಾಪ್ ಕಳಿಸ್ತಾರೆ, ಅದನ್ನು ನಾವೀಗ ನೋಡ್ತಿದ್ದೇವೆ ಎಲ್ಲೆಲ್ಲಿ ಹೋಗಬೇಕು. ನನಗಂತೂ ಏನು ಗೊತ್ತಾಗ್ತಾ ಇಲ್ಲ. ಶ್ರೀನಿಧಿ ನೋಡ್ತಿದ್ದಾರೆ. Helmet, thank you.
Thank you.
<laughs> ಸಾಯಂಕಾಲ ಸಿಗುವ, ಆಯಿತಾ?
ಆಯ್ತು ಆಯ್ತು ಆಯ್ತು.
ಸಾಯಂಕಾಲ ಸಿಗುವ, ಆಯ್ತು. ವೀಕ್ಷಕರೇ, ನಾವು ಬಂದಿದ್ದೇವೆ ನೋಡಿ. ಇಲ್ಲಿ ಈ ಬಿಲ್ಡಿಂಗಲ್ಲಿ ಜಯಶ್ರೀ ಅಮ್ಮ ಅವರ ಮನೆ ಇದೆ. ಈ ಬಿಲ್ಡಿಂಗಲ್ಲಿದೆ ಶ್ರೀವಾ ಫ್ಯಾಷನ್ಸ್ ಅಲ್ಲ, ಶ್ರೀವಾ ಫ್ಯಾಷನ್ಸ್, ಶ್ರೀವಾ ಫ್ಯಾಷನ್ಸ್.
ಹಾ, ಇರುವ
ಹಾಗೆ ಶ್ರೀನಿಧಿ ಅವರು ನನ್ನ ಇಲ್ಲವರೆಗೆ ಬಂದು ಡ್ರಾಪ್ ಮಾಡಿದ್ದಾರೆ. Thank you, ಧನ್ಯವಾದಗಳು.
welcome.
<laughs> ಆಯ್ತು, ಬರ್ತೇನೆ. ವೀಕ್ಷಕರೇ, ನಾನು ಜಯಶ್ರೀ ಅರವಿಂದ್ ಅಮ್ಮ ಅವರ ಮನೆಗೆ ಹೋಗ್ತಿದ್ದೇನೆ. ನೋಡಿ, ದಾರಿ ಇದೇ ದಾರಿಯಲ್ಲಿ. ನಾನಂದ್ರೆ ಲಿಫ್ಟಲ್ಲಿ ಬರಲಿಲ್ಲ. ನೂರ ಒಂದು, ಮುನ್ನೂರ ಒಂದು ಅಂತ ಹೇಳಿದ್ದಾರೆ. ಒಂದನೇ ಮಾಡಿ ಆಯಿತು, ಎರಡನೇ ಮಾಡಿ ಹೋಗ್ತಿದ್ದೇನೆ. ಸೆಕೆಂಡ್ ಫ್ಲೋರ್ ನೋಡೋಣ. ಆತ್ಮೀಯರೇ, ನಾವು ಜಯಶ್ರೀ ಅರವಿಂದ್ ಅಮ್ಮ ಅವರ ಮನೆಗೆ ಬಂದಿದ್ದೇವೆ.
ಓ
ಹಾಂ, ನಮಸ್ತೆ ನಮಸ್ತೆ ಅಂಕಲ್, ನಮಸ್ತೆ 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 ಅಂಕಲ್, ನಮಸ್ತೆ.
ಬನ್ನಿ ಬನ್ನಿ ಬನ್ನಿ
ಆಯಿತು ಅಂಕಲ್, ಆಯಿತು, thank you.
Jayashree.
ನಗುವ ನಯನ ಮಧುರ ಮೌನ,
ಜನಪ್ರಿಯ ಹಿರಿಯ ಸೌಂಡ್ ಇಂಜಿನಿಯರ್ ಅರವಿಂದ್ ಕಿಗ್ಗಾಲ್ ಅವರು,
ಮಿಡಿವ ಹೃದಯ ಇರೆ ಮಾತೆಗೆ.
ಅಂದರೆ ನಮ್ಮ ಪ್ರೀತಿಯ ಅರವಿಂದ್ ಅಂಕಲ್ ಅವರು.
ಹೊಸ ಭಾಷೆದು ರಸಕಾವ್ಯವಿದು, ಇದ ಹಾಡಲು ಕವಿ ಬೇಕೇ? ನಗುವ ನಯನ ಮಧುರ ಮೌನ, ಮಿಡಿವ ಹೃದಯ ಇರೆ ಮಾತೆಗೆ.
ನೀವು ಕೇಳುತ್ತಿರುವ ಮಧುರ ಧ್ವನಿ ಖ್ಯಾತ ಗಾಯಕಿ ಶ್ರೀ ರಕ್ಷಾ ಪ್ರಿಯಾರಾಮ್ ಅವರದ್ದು.
ನಿನಗಾಗಿ ಹೇಳುವೆ ನೂರನು ನಾನಿಂದು ನಗಿಸುವೆ ಈ ನಿನ್ನನು.
ವೀಕ್ಷಕರೇ, ಯುವಪಥ ಸಭಾಂಗಣಕ್ಕೆ ಬಂದಿದ್ದೇವೆ. ನಂಬರ್ ನಾಲ್ಕು, ಮೂವತ್ತೊಂದನೇ ಅಡ್ಡ ರಸ್ತೆ, ಹನ್ನೊಂದನೇ ಮುಖ್ಯ ರಸ್ತೆ, ನಾಲ್ಕನೇ ಬ್ಲಾಕ್, ಜಯನಗರ, ಬೆಂಗಳೂರು.
ಯುವಪಥ ಬೆಂಗಳೂರಿನಲ್ಲಿರ್ತಕ್ಕಂಥ ಒಂದು ಸಭಾಂಗಣ. ಈ ಸಭಾಂಗಣದಲ್ಲಿ ಸಂಜೆ ಐದರಿಂದ ಜರುಗುತ್ತಿರುವಂಥ ಕಾರ್ಯಕ್ರಮವೇ ಗೀತ ಪ್ರೀತಿ. ಗೀತ ಪ್ರೀತಿ ಅಂದರೆ ಕಲಾಶ್ರೀ ಡಾಕ್ಟರ್ ಜಯಶ್ರೀ ಅರವಿಂದ್ ಅವರ ಅಭಿನಂದನಾ ಗ್ರಂಥ ಇಂದು ಲೋಕಾರ್ಪಣೆಗೊಳ್ಳಲಿಕ್ಕಿದೆ.
ಆತ್ಮೀಯರೇ, ಯುವಪಥ ಸಭಾಂಗಣದ ಸಮ್ಮುಖದಲ್ಲಿದ್ದೇನೆ. ಅಂದರೆ ಸಂಜೆ ಐದು ಗಂಟೆಗೆ, ನಾಲ್ಕೂವರೆ ಗಂಟೆಗೆ ಕಾರ್ಯಕ್ರಮ ಶುರುವಾಗಲಿಕ್ಕಿದೆ. ಸಂಜೆ ನಾಲ್ಕೂವರೆ ಗಂಟೆಯಿಂದ ಕಾರ್ಯಕ್ರಮ ಶುರುವಾಗಲಿಕ್ಕಿದೆ. ಗೀತಾ ಪ್ರೀತಿ ಎನ್ನುವಂಥ ಅಭಿನಂದನಾ ಗ್ರಂಥ ಬಿಡುಗಡೆ ಕಾರ್ಯಕ್ರಮ ಇಂದಿಲ್ಲಿ ಜರುಗಲಿಕ್ಕಿದೆ.
ಹೆಂಗಿದೆ? ಹಚ್ಚು ಕಂಪನಿ ಎಲ್ಲ ಬಂದ್ ಮಾಡಿದ್ಯಾ? ಹೌದಾ? ಹಚ್ಚು ಕಂಪನಿ ಬಂದ್ ಮಾಡಿದ್ಯಾ? ಹಾಂ, ಹೌದಾ? ಓಯ್ ಓಯ್ ಏಯ್.
ವೀಕ್ಷಕರೇ, ಒಂದು ಮುದ್ದಾದ ನಾಯಿ ನೋಡಿ ಅಲ್ವಾ? ಎಲ್ಲ ವಾದ್ಯವೃಂದದವರು ಬಂದು ವೇದಿಕೆಯಲ್ಲಿ ಸಜ್ಜಾಗ್ತಿದ್ದಾರೆ ಸಂಗೀತ ಕಾರ್ಯಕ್ರಮಕ್ಕಾಗಿ. ಕಲಾವಿದರು ಶ್ರೀ ರಕ್ಷಾ ಪ್ರಿಯರಾಮ್ ಹಾಗೂ ನಿತಿನ್ ರಾಜರಾಮ್ ಶಾಸ್ತ್ರಿಯವರು ನಿಮ್ಮ ಮುಂದೆ. ಸುಂದರ ಸಭಾಂಗಣ. ಪುನೀತ್ ಅವರು ಮತ್ತು ಅವರ ಸ್ನೇಹಿತರು ಸೇರಿ ಫೋಟೋ ಗ್ಯಾಲರಿಗಾಗಿ ಫೋಟೋಗಳನ್ನು ಜೋಡಿಸ್ತಾ ಇದ್ದಾರೆ. ಜನಪ್ರಿಯ ಸಂಗೀತ ನಿರ್ದೇಶಕರು ವಿ ಮನೋಹರ್ ಸರ್ ಅವರ ಆಗಮನ, ಅವರಿಗೆ ಪ್ರೀತಿಯ ಸ್ವಾಗತವನ್ನು ಕೋರುತ್ತಿದ್ದಾರೆ. ಜನಪ್ರಿಯ ಹಿರಿಯ ಸಾಹಿತಿಗಳಾದಂಥ ಎಚ್ ಎಸ್ ವೆಂಕಟೇಶ್ ಮೂರ್ತಿಯವರು ಹಾಗೂ ಬಿ ಆರ್ ಲಕ್ಷ್ಮಣರಾವ್ ಅವರ ಆಗಮನ.
ನಮಸ್ತೆ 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 ಸರ್.
ಜನಪ್ರಿಯ ಹಿರಿಯ ಗಾಯಕಿ ಬಿ ಕೆ ಸುಮಿತ್ರಮ್ಮ ಅವರ ಆಗಮನ. ಅವರೊಂದಿಗೆ ಖ್ಯಾತ ಗಾಯಕಿ ಸುರೇಖಾ ಮೇಡಮ್, ಅಂತಾರಾಷ್ಟ್ರೀಯ ಮಟ್ಟದ ಕೊಳಲು ವಾದಕರಾಗಿರ್ತಕ್ಕಂಥ ಪ್ರವೀಣ್ ಗೋಡ್ಗಿಂಡಿ ಅವರ ಆಗಮನ.
ಆಗಲೇ ಆಗಲೇ ಮೇಡಮ್, ನಿಮ್ಮ ಆಶೀರ್ವಾದ. ಅಮ್ಮ ಅಮ್ಮ ಬಂದಿದ್ದಾರೆ ಅಲ್ಲ.
ಕಲಾಶ್ರೀ ಡಾಕ್ಟರ್ ಜಯಶ್ರೀ ಅರವಿಂದ್ ಅಮ್ಮ ಅವರ ಸಹೋದರಿಯರು ಹಾಗೂ ಅವರ ಪ್ರೀತಿಯ ಅಮ್ಮ.
ಆತ್ಮೀಯರೇ, ಈ ಕಾರ್ಯಕ್ರಮ ಇನ್ನೇನು ಶುರುವಾಗಲಿಕ್ಕಿದೆ. ಗೀತಾ ಪ್ರೀತಿ ಅಭಿನಂದನಾ ಗ್ರಂಥ ಲೋಕಾರ್ಪಣೆ ಕಾರ್ಯಕ್ರಮ ಶುರುವಾಗಲಿಕ್ಕಿದೆ. ಎಲ್ಲ ಮಹನೀಯರೆಲ್ಲರೂ ಬಂದಿದ್ದಾರೆ, ಅತಿಥಿಗಳೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ವೀಕ್ಷಿಸಲು, ಅದೇ ರೀತಿಯಲ್ಲಿ ಭಾಗವಹಿಸಲು ಬಹಳ ಕಾತರರಾಗಿದ್ದಾರೆ. ಬನ್ನಿ, ನಾವು ಕೂಡ ನೋಡೋಣ ಈ ಕಾರ್ಯಕ್ರಮವನ್ನು, ಸ್ವಲ್ಪ ಮಟ್ಟಿಗೆ ವೀಕ್ಷಿಸೋಣ. ಬನ್ನಿ ಹೋಗೋಣ.
ಕಾರ್ಯಕ್ರಮದ ನಾಯಕಿ ಕಲಾಶ್ರೀ ಡಾಕ್ಟರ್ ಜಯಶ್ರೀ ಅರವಿಂದಮ್ಮ ಅವರ ಆಗಮನ. ಫೋಟೋ ಗ್ಯಾಲರಿಯ ಉದ್ಘಾಟನೆ. ಫೋಟೋಗಳನ್ನು ವೀಕ್ಷಿಸುತ್ತಿರುವಂಥ ಮಹನೀಯರು, ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಗಣ್ಯರು ಆಗಮಿಸಿ ಸುಂದರವಾದ ಫೋಟೋ ಗ್ಯಾಲರಿಯನ್ನು ವೀಕ್ಷಿಸುತ್ತಿರುವಂಥ ಸಂದರ್ಭ. ಜಯಶ್ರೀ ಅಮ್ಮ ಅವರ ಕಲಾ ಜೀವನದಲ್ಲಿ ಅವರೊಂದಿಗೆ ಒದಗಿ ಬಂದಂಥ, ಅದರಂತೆ ಅವರಿಗೆ ಸಹಕರಿಸಿದಂಥ ಹಲವಾರು ಹಿರಿಯ ಕಿರಿಯ ಕಲಾವಿದರು ಈ ಫೋಟೋ ಗ್ಯಾಲರಿಯಲ್ಲಿ ಅವರೊಂದಿಗಿದ್ದಾರೆ. ಅದೇ ರೀತಿ ಹಿರಿಯ ಗಾಯಕ ಗಾಯಕಿಯರು S P Balu sir, doctor Rajkumar sir, ಅದೇ ರೀತಿ ಎಸ್ ಜಾನಕಿ ಅಮ್ಮ, ಹೀಗೆ ಹಿರಿಯ ಕಿರಿಯ ಗಾಯಕ ಗಾಯಕಿಯರೆಲ್ಲರೂ ಈ ಫೋಟೋದಲ್ಲಿ ಅವರೊಂದಿಗಿದ್ದಾರೆ.
ಮಾಡಬಾರ್ದು, ಬರ್ತಾ ಇರ್ಬೇಕು. ದೇವ್ರು ಒಂದು ಅವಕಾಶ ಕೊಡ್ತಾನೆ. ಅದೇನೇ ಆಗಿರ್ಬೋದು, ಚಿಕ್ಕದಿರ್ಬೋದು, ಸರಸ್ವತಿ ನೋಡ್ತೀವಲ್ಲ ನಾವು, ಅದು ಪುಣ್ಯ ಸಿಗುತ್ತಾ ಚಾನ್ಸ್ ಎಲ್ಲರಿಗೂ.
ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನಃ ದೀಪೋ ಹರತಿ ಪಾಪಾನಿ ಸಂಧ್ಯಾ ದೀಪಂ ನಮೋಸ್ತುತೆ. ನಮ್ಮೆಲ್ಲರ ಅಂಧಕಾರವನ್ನ ಕಳೆದು ಬೆಳಕಿನೆಡೆಗೆ ಕರ್ಕೊಂಡು ಹೋಗೋ ಭಗವಂತ ಎನ್ನುವ ಪ್ರಾರ್ಥನೆಯ ಜೊತೆಗೆ ನಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗುವ ಚಪ್ಪಾಳೆಗಳ ಅಭಿನಂದನೆ ನಾವು ಕೂಡ ಸಲ್ಲಿಸೋಣ. ಡಾಕ್ಟರ್ ಜಯಶ್ರೀ ಅರವಿಂದ್ ಅವರ ಗೀತ ಪ್ರೀತಿ ಸುಗಮ ಸಂಗೀತ ಸಿರಿ, ವಿಶೇಷವಾಗಿ ಅಭಿನಂದನೆ, ಅಧ್ಯಯನ, ಹೀಗೆ ಹಲವು ರೀತಿಯಲ್ಲಿ ಮಾರ್ಗಸೂಚಿಯನ್ನ ತೋರಿಸುವಂತಹ ಈ ಪುಸ್ತಕ ಇವತ್ತು ಓದುಗರಿಗೆ ಲಭ್ಯವಾಗ್ತಾ ಇದೆ. ಅಧ್ಯಯನ ಮಾಡುವವರಿಗೆ ಅಥವಾ ಸಂಶೋಧನೆ ಮಾಡೋರಿಗೆ ಅತ್ಯಂತ ಹೆಚ್ಚಿನ ಹಾದಿಯನ್ನ ತೋರಿಸಿಕೊಡುವಂತಹ ಸಂಗೀತ ನಿರ್ದೇಶನ, ವಾದ್ಯ ಸಂಯೋಜನೆ, ಹೀಗೆ ಹಲವು ರೀತಿಯಲ್ಲಿ ತಮ್ಮದೇ ಹಾದಿಯನ್ನ ನಿರ್ಮಾಣ ಮಾಡೋದಕ್ಕೆ ಹೊರಟಿರೋದು ಡಾಕ್ಟರ್ ಜಯಶ್ರೀ ಅರವಿಂದ್ ಪ್ರತಿಷ್ಠಾನ. ಬಿಡುಗಡೆ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ ನಡೆಸಿ ಸದಾನಂದ ಸ್ವಾಮಿ ಅವರನ್ನ. ವಿಶೇಷವಾದಂತ ಡಾಕ್ಟರ್ ಜಯಶ್ರೀ ಅರವಿಂದ್ ಪ್ರತಿಷ್ಠಾನದ ಹಾರನ ನಾವೆಲ್ಲ ಯಾರು ಮದುವೆಗೆ ಹೋಗಿರ್ಲಿಲ್ಲ, ನೋಡೋಣ ಮದುವೆಗೆ ಹೋಗಿಲ್ದೇ ಇರೋರ್ಗೆ ಒಂದು ಸಂದರ್ಭ ಸಿಕ್ಕಿದೆ. ಅಲ್ಲ ಜಯಶ್ರೀ ಅಮ್ಮ, ಮೇಡ್ ಫಾರ್ ಈಚ್ ಅದರ್ ಅಂದ್ರೆ ಇದೆ ಅನ್ಸುತ್ತೆ. ನೋಡಿದ್ರಾ, ನನ್ನೊಬ್ಳಿಗೆ ಯಾಕೆ ಹಾರ ಅಂತ ಹೇಳಿ ಇಬ್ರು ಸೇರ್ ಹಾಕಿಕೊಂಡ್ರು. ಯಾಕಂದ್ರೆ ಈ ಎಲ್ಲ ಯಶಸ್ಸಿನ ಹಿಂದೆ ಶಕ್ತಿಯಾಗಿರುವಂತ ಶಕ್ತಿಯಾಗಿರುವಂತಹ ಅರವಿಂದ್ ಅವ್ರನ್ನು ಕೂಡ ಜೊತೆಗೆ ಸೇರಿಸ್ಕೊಂಡು ಈ ಒಂದು ಅಭಿನಂದನೆಯನ್ನ ಸೂಚಿಸಲಾಗ್ತಾ ಇದೆ ವೇದಿಕೆನಲ್ಲಿ. ಆ, ದಯಮಾಡಿ. <laughs>
Received on BharatPe.
ಬರ್ತೀಯಾ?
Forty-five rupees. Received on BharatPe.
ಹೆಸರೆಂತ? ಆಲೂ ಬಂದು ತಿಂತಿದ್ದೇನೆ ಬೆಂಗಳೂರಲ್ಲಿ ನೋಡಿ. ತಿಂದು ಸೀದಾ ಬಾರ್ಕೂರಿಗೆ ಹೋಗು. ಬಂದ ಕೆಲಸ ಮುಗೀತು, ಇನ್ನು ವಾಪಸ್ ನಮ್ಮೂರಿಗೆ ಬಾರ್ಕೂರಿಗೆ. Thank you, ಧನ್ಯವಾದಗಳು.
Thank you. Welcome.
ನೋಡಿ, ಶ್ರೀನಿಧಿ ಶಾಸ್ತ್ರಿ ಅವರಿಗೆ ಧನ್ಯವಾದ ತಿಳಿಸಿ ನಾನು ವಾಪಸ್ ಬಾರ್ಕೂರಿಗೆ ಹೋಗ್ತಿದ್ದೇನೆ.
Bye bye.
Bye bye, see you ಎಲ್ಲರಿಗೂ. ಬಾಯ್ ಬಾಯ್, ಸಿ ಯು. ಇನ್ನೊಂದು ವಿಡಿಯೋ ಒಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ. ಮತ್ತೆ.